ಎಸ್ ಐ ಟಿ ರಚನೆ ಮಾಡಿದ್ದು ಅಲ್ಲಾಗಿರುವಂಥ ಹತ್ಯಾಕಾಂಡವನ್ನು ತನಿಖೆ ಮಾಡಕ ಅಥವಾ ಈ ಎಸ್ ಐ ಟಿಯಿಂದ ಪ್ರಭಾವವನ್ನು ಬಳಸಿ ಧ್ವನಿ ಎತ್ತಂಥವ್ರ ಮೇಲೆ ಮೇಲೆ ನೋಡಿ ಕೊಡಗೇಲಿ ಪೊಲೀಸ್ ಠಾಣೆಯಲ್ಲಿ ಒಂದು ಅದೊಂದು ಏನೋ ಎಫ್ ಐ ಆರ್ ನೋಡ್ದಲ್ಲ ಏನೇನು ಸೇನಾಯ್ತು ಅಂತ ಆ ಬೆಲ್ಟ್ ಅಂಗಡಿಯಲ್ಲಿ ಒಂದು ಕೊಟ್ಟಿದ್ದಾರೆ ಅದೇ ಏನೋ ಲೆಫ್ಟ್ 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 ಈ ಥರ ಏನೋ ನಮ್ಗೆ ಯಾರೋ ತೊಂದರೆ ಮಾಡಿದೆ ಅಂದಾಗ ಅಂತಂದಾಗ ಒಂದು ವೀಡಿಯೋ ಮಾಡೋಕ್ಕಿದೆ ನಮ್ಮ ನಂಬಳಿ ಇನ್ನೂ ಸೆಲ್ಫ್ ಇದೆ ಅಂತ ಅದಕ್ಕೊಂದು ಎಫ್ ಐ ಆರ್ ಇಲ್ಲಿ ಅವ ಅಲ್ಲಿ ಯಾರೋ ಮಾಧ್ಯಮದವರು ಏನೋ ಚಿಕ್ಕಬಳ್ಳಾಪುರ ಅಂತರಿಸ್ತಾ ಇದ್ದಾರೆ ಸೊ ನಮ್ಮ ಉದಯ ನಾವು ನಾವು ಹೇಳೋದೇನು ಅಂತಂದರೆ ನಾವು ಯಾರು ಜಗ್ಗಲ ಬಗ್ಗಲ ಭಯ ಇಡ್ಸಕ್ಕಂತೂ ಆಗಲ್ಲ ಯಾಕೆ ಅರ್ನಬ್ ಗೋಸ್ವಾಮಿ ಮೇಲೆ ಒಂದು ನೂರ ಒಂದು ಐ ಇಪ್ಪತ್ತು ಎಫ್ ಐ ಆರ್ ಮಾಡಿದ್ರಪ್ಪ ಸುಪ್ರೀಂ ಕೋರ್ಟ್ ಅಪ್ರೋಚ್ ಮಾಡಿದ್ರೆ ವಿಲ್ ಅಪ್ರೋಚ್ ಕೋರ್ಟ್ ಪೊಲೀಸವರು ಸರ್ಕಾರದಲ್ಲಿರುವಂಥವರು ಏನೇ ಹುಚ್ಚಾಟ ಮೆರೆದ್ರು ಕೂಡ ಆಮೇಲೆ ಈ ಒಂದು ಇನ್ವೆಸ್ಟಿಗೇಷನ್ ಡಿವಿಯೇಟ್ ಮಾಡ್ಲಿಕ್ಕೆ ನೀವು ಏನೇ ಪ್ರಯತ್ನ ಬಿಟ್ಟರು ಕೂಡ ಯಾರೂ ಕೂಡ ಭಯ ಬೀಳೋರಿಲ್ಲ ವಿ ವಿ ಬಿಲೀವ್ ಇನ್ ಲಾ ಬಿಲ್ ಗ್ರೇಟ್ ಬಿಲೀಫ್ ಇನ್ ಕೋರ್ಟ್ಸ್ ಈ ದೇಶದ ಕೋರ್ಟ್ಸ್ ಮೇಲೆ ಎಲ್ಲರಿಗೂ ನಂಬಿಕೆ ಇದೆ ಈ ದೇಶದ ಸಂವಿಧಾನದ ಮೇಲೆ ನಂಬಿಕೆ ಇದೆ ಆ ಸಂವಿಧಾನದ ಕಡೆ ನಮ್ಮ ಹಕ್ಕುಗಳನ್ನ ಚುತಿ ಬಂದಾಗ ನಾವು ಮಾತಾಡೋದಕ್ಕೆ ಒಂದೊಂದು ಐ ಆರ್ ಮಾಡಿಸ್ತೀರ ಚಿಕ್ಕಳಾಪುರದ ಏನೋ ಚಿಕ್ಕಬಳ್ಳಾಪುರದ ಕಂಪ್ಲೇಂಟು ಎಸ್ ಕೊಡಗಳ್ಳಿ ಒಂದು ಎಫ್ಐಆರ್ ಬೆಳ್ತಂಗಡಿ ಅಂತಂದ್ರೆ ಸೊ ಅವ್ರ ಓನ್ಲಿ ಕ್ವಶನ್ ಇಸ್ ಓಕೆ ಆರ್ ಯು ಟ್ರೈ ಟು ಏನೋ ಕರ್ಬ್ ಅವರ ನಮ್ಮ ನಮ್ಮ ಏನೋ ಹುಡುಗಲ್ಲ ದೇಶದ ಸಂವಿಧಾನ ಕೊಟ್ಟಿರುವಂತ ವಾಕ್ ಸ್ವಾತಂತ್ರ್ಯವನ್ನ ಕಿತ್ಕೊಂಡು ಅದಕ್ಕೆ ಎಫ್ ಎಫ್ಐಆರ್ಗಳನ್ನು ಮಾಡಿ ಅದನ್ ಒನ್ ಒನ್ ಥಿಂಗ್ ಇಸ್ ದನ್ ಸರ್ ಯು ಕ್ಯಾನ್ ಯು ಕೆನಾಟ್ ಏನೋ ಯು ಕೆನಾಟ್ ಟೇಕ್ ಅವರ್ ಏನೋ ವಾಕ್ ಸ್ವಾತಂತ್ರ್ಯ ಆಮೇಲೆ ಯಾವುದೇ ಕಾರಣಕ್ಕೂ ಪ್ರಶ್ನೆ ಮಾಡೋದ್ರಿಂದ ಈ ಎಸ್ ಐ ಟಿ ಬದುಕಿದೆ ಇಲ್ಲ ಅಂದರೆ ಎಸ್ ಐ ಟಿನ ಮುಚ್ಚಾಕ್ಬಿಟ್ಟು ನೀವು ಆಲ್ರೆಡಿ ಕ್ಲೀನ್ ಚಿಟ್ ಕೊಟ್ಬಿಟ್ಟಿರ ಆ್ಯಂಡ್ ಡೆಫಿನೆಟ್ಲಿ ನೀವು ಮಾಡ್ತಾ ಇರೋವಂಥ ದ್ರೋಹ ನೀವು ಮಾಡ್ತಾ ಇರೋವಂಥ ಮಿಸ್ಯೂಸ್ ಆಫ್ ಪವರು ಜಸ್ಟ್ ಬಿಕಾಸ್ ನಿಮ್ಮ ಹತ್ರ ಪೊಲೀಸ್ ಇದೆ ಯಾರೋ ಒಂದಷ್ಟು ಕಾರ್ಯಕರ್ತ ಕರ್ಕೊಂಬಂದು ಕಂಪ್ಲೇಂಟ್ ಮಾಡಕ್ಕೆ ನಿಮಗೆ ಕೆಪಾಸಿಟಿ ಇದೆ ಮಾಡ್ಕೊಳ್ಳಿ ವಿಲ್ ಕ್ವಶನ್ ಇನ್ ದ ಕೋರ್ಟ್ ನಾವು ನಿಮ್ಮನ್ನ ಏನು ಕೇಳಲ್ಲ ಅದನ್ನು ಪ್ರಸಾರ ಮಾಡೋಕೆ ಒಂದಷ್ಟು ಮಾಧ್ಯಮಗಳಿವೆ ಅಂತಂದರೆ ಡೆಫಿನೆಟ್ಲಿ ವಿ ತೌಸಂಡ್ ಪರ್ಸೆಂಟ್ ನಮ್ಮ ದೇಶದ ಕಾನೂನು ಮೇಲೆ ನಮ್ಮ ದೇಶದ ಸಂವಿಧಾನದ ಮೇಲೆ ಕೋರ್ಟ್ಗಳ ಮೇಲೆ ನಮ್ಗೆಲ್ಲ ನಂಬಿಕೆ ಇದೆ ನೀವು ಏನೇ ಮಾಡಿದ್ರು ವಿ ವಿಲ್ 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 ಚಾಲೆಂಜ್ ಡೆಫಿನೆಟ್ಲಿ ಪ್ರೆಸೆಂಟ್ ಅವರ್ ನೋಡಿ ಸ್ವಾಮಿ ನಾವು ಎಸ್ ಐ ಟಿ ಅನ್ನ ತನಿಖೆ ತನಿಖೆ ಮಾಡಿ ಕರೆಕ್ಟ್ ತನಿಖೆ ಮಾಡಿ ಅಂತಂದ್ರೆ ರಾಜ್ಯ ಸರ್ಕಾರ ಅವ್ರಿ ಇವ್ರ ಕೈಲಿ ಕಂಪ್ಲೇಂಟ್ಗಳು ಕೊಟ್ಟು ಈ ರೀತಿ ನಮ್ಗಳಿಗೆ ನಾವು ನಾವು ಧ್ವನಿ ಮಾಡಬಾರ್ದು ರೀತಿಯಲ್ಲಿ ಮಾಡ್ತಾ ಇದೆ ಇಟ್ ಇಸ್ ಟ್ರೈನ್ ಟು ಕರ್ಬ್ ಅವರ್ ಫಂಡಮೆಂಟಲ್ ರೈಟ್ಸ್ ಸ್ಟಿಚ್ ಅವರ್ ಮೌತ್ಸ್ ಆಮೇಲೆ ನಮ್ಮ ಯೋಚನೆಯನ್ನ ಮಾಡಕ್ ಮಾಡ್ತಾ ಇದಾರೆ ಯಾಕೆ ಕೇಳಬಾರ್ದು ಅಂತಾನೆ ಕೇಳೋದೇ ತಪ್ಪರ ಆಗ್ಬಿಡದ್ರೆ ಮತ್ತೆ ಆಗಿರುವಂತ ಅಪರಾಧ ಆಗಿರುವಂತ ಕೊಲೆಗಳ ಆರೋಪ ಆಗಿರುವಂತ ಎಸ್ ಐ ಟಿ ಈಗ ಮೇಲೆ ಏನೋ ಎಫ್ಐ ಗಳು ಮಾಡೋದು ಇವನು ಯಾರನೇ ಏನೋ ಕಂಪ್ಲೇನೆಂಟ್ ಅನ್ನ ಅರೆಸ್ಟ್ ಮಾಡಿ ಇಂಟ್ರೋಗೇಟ್ ಮಾಡಿ ನಮ್ಗೇನು ಸಮಸ್ಯೆ ಇಲ್ಲ ಐ ಎಫ್ಐಆರ್ ಮಾಡಿದ್ರೆ ನಮಗೇನು ಸಮಸ್ಯೆ ಇಲ್ಲ ವಿಲ್ ಚಾಲೆಂಜ್ ವಿಜ್ ಇಟ್ಟಿಸ್ ಕೋರ್ಟು ಮಹೇಶ್ ತುಂಬಿಯವ್ರ ಮೇಲೆ ನೋ ಪ್ರಾಬ್ಲಮ್ ಅವರು ಅವರು ಅವ್ರ ಅಡ್ವೊಕೇಟ್ಸ್ ಇರ್ತಾರೆ ಚಾಲೆಂಜ್ ಮಾಡ್ಕೊತಾರೆ ಮನೆ ರೇಡ್ ಮಾಡಿದೆ ಉತ್ತರ ಅವರು ಕೊಡ್ತಾರೆ ಕಾನೂನು ಇದೆ ಈ ದೇಶದಲ್ಲಿ ಬರೀ ಸರ್ಕಾರ ಗೆದ್ದಂಥ ಸರ್ಕಾರಗಳಲ್ಲ ಕೋರ್ಟ್ಸ್ ಇದೆ ಸಂವಿಧಾನ ಈ ನೀವು ನೀವು ಆಪರೇಷನ್ಸ್ ಮಾಡೋದೆಲ್ಲ ಎಲ್ಲರೂ ಕೂಡ ಸಂವಿಧಾನದ ಕೆಳಗಡೆ ನಮ್ಮ ದೇಶದ ಸ್ವತಂತ್ರ ಸಂವಿಧಾನ ಕೊಟ್ಟರು ಅಂತ ಇವುಗಳನ್ನೇನು ಸ್ವಾತಂತ್ರ್ಯವನ್ನು ನೀವುಗಳು ಸೊ ಏನೋ ಕಂಪ್ಲೇಂಟ್ಗಳು ಕೊಡಿಸಿ ನಿಮ್ಮ ಕಾರ್ಯಕರ್ತರ ಕೈಲಿ ಎಫ್ ಐ ಆರ್ ಮಾಡಿಸ್ತೀವಿ ಅಂತಂತಂದರೆ ಡೆಫಿನೆಟ್ಲಿ ನೀವು ನೀವು ಒಂದಲ್ಲ ಎರಡಲ್ಲ ಮೂರು ಮಾಡಿಸಿದೀವಲ್ಲ ವಿ ವಿಲ್ ಆಲ್ ಚಾಲೆಂಜಸ್ ಇನ್ ಹೈಕೋರ್ಟ್ ಡೆಫಿನೆಟ್ಲಿ ಆ್ಯಂಡ್ ದರ್ ಇಸ್ ನೋ ಡೌಟ್ ಬಟ್ ನಿಮ್ಮ ವಾಯೊಲೇಷನ್ ನಿಮ್ಮ ಉದ್ದೇಶನೇನೇನೆ ನಾವು ಬಾಯಿ ಮುಚ್ಚಬೇಕು ಅಂತ ಖಂಡಿತವಾಗಿ ನಾವು ಯಾಕೆ ಬೀ ಮುಚ್ಚಬೇಕು ನಮ್ದೇನ್ ತಪ್ಪಿದೆ ಸಾರ್ವಜನಿಕರ ಇಚ್ಛಾಶಕ್ತಿನಲ್ಲಿ ಪ್ರಶ್ನೆ ಮಾಡ್ತಾ ಇದೀವಿ ಒಬ್ಬ ಅಡ್ವೊಕೇಟ್ ಆಗಿ ಒಬ್ಬ ಅಡ್ವೊಕೇಟ್ಗೆ ಈ ಥರ ಹಚ್ಚಾಟ ಮೆರಿತೀರಾ ನೀವು ಸರ್ಕಾರ ಪೊಲೀಸರು ಅಂತಂದ್ರೆ ಅಲ್ಲಿ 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 ಫೋಕಸ್ ಮಾಡ್ಬೇಕರದು ಎಸ್ ಐ ಟಿಯ ತನಿಖೆ ಮೇಲೆ ಅವ್ನು ನೋಡಿದ್ರೆ ಆ ಜೆ ಸಿ ಬುಲ್ಟಾ ಅವೆಲ್ಲ ಎವಿಡೆನ್ಸ್ ಎಲ್ಲ ಡೆಸ್ಟ್ರಾಯ್ ಮಾಡಿಟ್ಟಿದ್ದೀರಾ ಮಾಡ್ರ ತನಿಖೆನ ಬಚ್ಚಿಟ್ಟಿದ್ದೀರಾ ರಿಪೋರ್ಟ್ ಯಾರಿಗೂ ಗೊತ್ತೇ ಇಲ್ಲ ಎಲ್ಲ ಡಸ್ಟರ್ಬ್ ಮಾಡಿದಿರಲ್ವಾ ಹಾಗಾಗಿ ವಿ ವಿಲ್ ಡೆಫಿನೆಟ್ಲಿ ಕ್ವಶನ್ ದಿಸ್ ಕೋಟ್ ಐ ನೋ ಬಡಿ ಸ್ಕೇರ್ಡ್ ಓಕೆ ಕೆಲವು ಮಾಧ್ಯಮಗಳು ಬಕೆಟ್ ಮಾಧ್ಯಮಗಳು ತಮ್ಮ ಬಕೆಟ್ ತೀಟನ್ನು ತೀರ್ಸ್ಕೊತ ಇದಾರೆ ಡೆಫಿನೆಟ್ಲಿ ಯುಲ್ ಆಲ್ಸೋ ಬಿ ಎಕ್ಸ್ಪೋಸ್ ನೀವುಗಳು ಕೂಡ ಏನಾದರೂ ಆಮಿಷಗಳಿಗೆ ಒಳಗಾಗಿ ಏನಾದರೂ ನೀವು ಮಾಡಿದರೆ ಖಂಡಿತವಾಗಿ ನಿಮ್ಮ ನೀವು ಕೂಡ ನಿಮ್ಮ ಮೇಲೂ ಕೂಡ ಎಕ್ಸ್ಪೋಜರ್ ಆಗುತ್ತೆ ಥ್ಯಾಂಕ್ ಯು ಅಂಡ್ ಡೆಫಿನೆಟ್ಲಿ ಕರ್ನಾಟಕ ವಾಚ್ ಮಾಡ್ತಾ ಇದೆ ನಾವು ಯಾರೂ ಕೂಡ ಭಯ ಬೀಳಲ್ಲ ನಮಗೆ